ಸಿನಿಮಾ ಬಗ್ಗೆ ಚರ್ಚೆ ಜೊತೆಗೆ ಒಂದು ಪೆಂಡ್ರವ್ ಆದ್ರಿಂದ ನಾನು ಒಂದು ಮಾತ್ರೆ ಬಿಡ್ತೀನಿ ಈ ಸಮಯದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಎಲ್ಲಿದ್ರು ಅಣ್ಣ ದಯವಿಟ್ಟು ಬೇಗ ಬಂದು ಅದೇನೋ ಉತ್ತರ ಕೊಟ್ಬಿಟ್ಟು ಕೊಡೋ ತನಕ ಬೇರೆ ಯಾವ ನ್ಯೂಸ್ ಹಾಕಲ್ಲ ಮೊನ್ನೆ ಅಮೆಝಾನ್ ನಟ ಅಪ್ಲೋಡ್ ಆಯ್ತು ಅದನ್ನು ಪ್ರಮೋಷನ್ ಮಾಡ್ತಾರ ಅಣ್ಣ ಈ ಸಮಯದಲ್ಲಿ ಏನು ಪ್ರಮೋಷನ್ ಆಗಲ್ಲ ಅದೇ ಮಾಡ್ಬೇಕು ಅಂತ ಕೂತವ್ರೆ ಸೊ ನೀ ಬಂದು ಹೇಳಿಕೆ ಕೊಟ್ಟು ನೀವ್ ಮಾಡಿ ಏನೋ ಒಂದು ಕೊಟ್ಬಿಟ್ಟು ಹೊಂಟೋಗಪ್ಪ ನೀ ಬರೋ ತನಕ ಅವ್ರು ಬಿಡಲ್ಲ ನಿಂದೇ ಆಗ್ತಿರ್ತಾರೆ ಒಂಚೂರು ಉತ್ತರ ಕೊಟ್ಬಿಟ್ಟು ಹೊಂಟೋಗ್ಬೇಕು ಅಂತ ಈ ಮೂಲಕ ಪ್ರಜ್ವಲ್ ಅವರಿಗೆ ನಾವು ಮನವಿ ಮಾಡ್ಕೊತ ಇದ್ವಿ ನೀ ಎಲ್ಲಿ ಬಂದ್ಬಿಡ್ಗುರ್ವೇ ಬ್ಲೂ ಕಾರ್ನರ್ ಆಗೈತೆ ಅದಾಗೈತೆ ಫಸ್ಟ್ ಬಂದ್ ಉತ್ತರ ಕೊಟ್ಟು ಅಣ್ಣ ಚಿತ್ರರಂಗದ ಪರವಾಗಿ ನಾನು ಚಿತ್ರರಂಗದ ಫಿಲಂ ಚೇಂಬರ್ ಇವರು ಇದ್ದಾರೆ ನಮ್ ಕರಿ ಸುಬ್ಬಣ್ಣ ನಮ್ಮ ಹಿರಿಯ ಕಲಾವಿದ ನಿರ್ಮಾಪಕರಿದ್ದಾರೆ ಬಾಮಾಗಿರಿಶ್ ಎಲ್ಲರ ಪರವಾಗಿ ನಾನು ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾನು ಏನಂದ್ರೆ ನೀವ್ ಮಾಡಿದ್ಯಾಗ ಇಟ್ಟಿದ್ಯಾ ಅದೇನು ಹೇಳಲ್ಲ ಬಟ್ ನಿನ್ನ ತುಂಬಾ ತೊಂದರೆ ಆಯ್ತೈತೆ ಕಪ್ಪ ನೀನ್ ಬಂದ್ ಬರೋ ತನಕ ಏನ್ ಗೊತ್ತಾ ನಿಂದೇನು ನೀವು ಸುಡಿತಿರ್ತಾರೆ ಮಳೆ ಬತ್ತು ಅದನ್ನು ಬಿಟ್ಬಿಟ್ರು ಆ ನೇ ಏರ್ಯಮೆಂಟ್ ಸತ್ತೋದ್ಲು ಅವಳದು ಬಿಟ್ಬಿಟ್ರು ಮೊನ್ನೆ ಯಾರೋ ಕೊಡುಗಲ್ ತಲೆ ಕಡ್ಕ ಬಂದ ಅವನು ಬಿಟ್ಬಿಟ್ರು ಪುನಃ ಇನ್ನೇನು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು ನೀನು ಎಲ್ಲಾನು ನುಂಕ ಬಿಡಿದೆ ಸಿಂಹಾನು ನುಂಕ ಬಿಡ್ತಾ ಇದೆಯಾ ನೀನು ಅಲ್ಲಿಂದ ಬಂದ್ಬಿಡು ಬಂದ್ಬಿಟ್ಟು ಫಸ್ಟ್ ಉತ್ತರ ಕೊಟ್ಬಿಡು ಒಂದ್ಸಲ ಉತ್ತರ ಕೊಟ್ಟು ಎಲ್ಲಾರು ಸತ್ಯ ದೇವ್ ಸತ್ಯನ್ ವಿಚಾರಕ್ಕೆ ಬರಕ್ಕಿಲ್ಲ ನಾವು ನೀವು ಫಸ್ಟ್ ಬಂದು ಉತ್ತರ ಕೊಟ್ರು ನಾನು ಪ್ರಮೋಷನ್ ನೆಟ್ಬೇಕ್ರಿಗೆ ಪೇ ಇದಕ್ಕೆ ಯೂಟ್ಯೂಬ್ ಮತ್ತೆ ಇದಕ್ಕೆಲ್ಲ ಯಾವ್ರಿಗೆ ಅಮೆಝಾನ್ ಅಂತ ಇದಕ್ಕೆಲ್ಲ ಪೇ ಮಾಡಿದೀವಿ ಅದು ಇನ್ಸ್ಟಾಗ್ರಾಮ್ ಲೆಲ್ಲ ಗುರು ಅವ್ನ್ ಬರೋ ತನಕ ನಿನ್ ಕಂಟೆಂಟ್ ಹೋಗಲ್ಲ ಸುಮ್ಮನೆ ಕೂತ್ಕೊ ಎಲ್ಲ ಸ್ಟಾರ್ಗಳು ಸೆಲೆಬ್ರಿಟೀಸ್ ಒಂದು ನಿಮಿಷ ಇರೋಣ ಎಲ್ಲ ಸ್ಟಾರ್ಗಳು ಗಳು ಸೆಲೆಬ್ರಿಟೀಸ್ ಕೂಡ ಪ್ರಮೋಷನ್ ಮಾಡ್ತೀವಿ ಎಲ್ಲ ನಿಲ್ಸ್ಬಿಟ್ಟವ್ರು ಯಾಕಂದ್ರೆ ಅವ್ರದೂ ಆಯ್ತಾ ಇಲ್ಲ ಈ ವಿಡಿಯೋ ಮುಂದೆ ಅಂತ ಜನ ಮಾತಾಡ್ಕೊತಾರೆ ನಾನು ನಿನ್ ಏನೋ ಹೇಳ್ತಾ ಇಲ್ಲ ಗುರುವೆ ಬಂದು ಚಿತ್ರರಂಗ ಬರುವ ಮನವಿ ಮಾಡ್ಕೊತ ಇದೀನಿ ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು ನೀನ್ ಮಾಡಿದೆಯೋ ಇಲ್ವ ಅದೇನೋ ಕೊಡ್ ನೀವು ಕೊಡೋತಕ್ಕ ದೇವ್ರ ಸತ್ತೋಗ್ರು ಬಿಡಲ್ಲ ಯಾರೇ ಸತ್ತೋಗಿ ಪ್ರಳಯ ಆಗೋದ್ರು ಬಿಡಲ್ಲ ನಿಮ್ ನೀವು ಸೇ ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ ಸಿನಿಮಾನ ಉಳಿಸು ಚಿತ್ರರಂಗ ಉಳಿಸು ಅಂತ ಈ ಮೂಲಕವಾಗಿ ಚಿತ್ರರಂಗದ ಗಿರೀಶ್ವರ ಸಾವಿರ ಮುಂದೆ ಕರಿಸುಬ್ಬರ ಸಮ್ಮುಖದಲ್ಲಿ ಹಿರಿಯ ಕಲಾವಿದರ ನೇತೃತ್ವದಲ್ಲಿ ಕನ್ನಡ ಪೋಟ ಹಾಕೊಂಡು ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಈಗ ಧನ್ಯವಾದ ಈಗ ಅಮೆಝಾನ್ ಪ್ರೈಮ್ ನಟ ಐತೆ ಮಿಸ್ ಮಾಡದೆ ನೋಡಿ ಥ್ಯಾಂಕ್ ಯು